ಅಂದರೆ ಇದು ಯಾವ್ದ್ರಲ್ಲಿ ಮಾಡೋದು ಮೇಡಮ್ ಇದು?
ಇದು ಬಟ್ಟೆನೇ, ಹತ್ತಿಯಿಂದ ಮಾಡೋದು.
ಹತ್ತಿ, ಕಾಟನ್.
ಆದರೆ ಇದೇನಾಗ್ತದೆ ಅಂದರೆ ಸ್ವಲ್ಪ ಒರಟಾಗಿರ್ತದೆ, ಈ ಥರದ ಬಳಕೆಗೆಲ್ಲ ಬರುತ್ತೆ. ಈಗ ಎಕ್ಸಾಮ್ ಇದೆಲ್ಲ ಇರ್ತದಲ್ಲ, ಅದೆಲ್ಲ ಪ್ಯಾಕ್ ಮಾಡಿ ಕಳ್ಸೋಕೆ ಇದೇ ಬಳಸ್ತಾರಲ್ಲ. ಇದು ಬಟ್ಟೆಲಿ ತಯಾರು ಮಾಡಾದಮೇಲೆ, ಈಗ ಬಟ್ಟೆಲಿ ಇಷ್ಟು ರಫ್ ಹೆಂಗೆ ಬರೋಕ್ಕಾಗಲ್ಲ, ಹೊರಟುತನ ಬಂದಿರಲ್ಲ. ಇದು ಬರಬೇಕಾದ್ರೆ ಅವ್ರು ಏನು ಮಾಡ್ತಾರೆ ಅಂತಂದರೆ, ಹುಣಸೆ ಬೀಜ ಇರ್ತದಲ್ಲ, ಆ ಹುಣಸೆ ಬೀಜ ಮತ್ತು ಇನ್ನೊಂದು ಕೇರ್ ಬೀಜ ಇರ್ತದಲ್ಲ, ಆ ಎರಡು ಬೀಜವನ್ನು ರುಬ್ಬಿ ಅದನ್ನು ಮಿಶ್ರಣ ಮಾಡಿ ಅದನ್ನು ಇದಕ್ಕೆಲ್ಲ ಲೇಪನ ಮಾಡಿ ಈ ಥರ.
ಅದರಿಂದನೇ ಕಲರ್ ಬ್ಲ್ಯಾಕ್ ಆಗಿರೋದು.
ಹೌದು, ಅದರಿಂದನೇ ಕಲರ್ ಬ್ಲಾಕ್ ಆಗಿರೋದು. ಈ ಥರ ಹದ ಮಾಡ್ಕೊಂಡು ರೆಡಿ ಮಾಡ್ಕೋತಾರೆ. ಆಮೇಲೆ ಇದನ್ನು ಬಳಪದಿಂದ ಬರ್ತಿದ್ದಾರೆ, ಕಡ್ಡಿ ಬಳಪ ನಮ್ಮಲ್ಲಿ ಮೊದಲೆಲ್ಲ ಯೂಸ್ ಮಾಡ್ತಿದ್ವಲ್ಲ, ಆ ಥರ ಕಡ್ಡಿ ಬಳಪದಿಂದ ಇದನ್ನ ಬರ್ತಿದ್ದಾರೆ.
ಕಡ್ಡಿ. ಸುಮಾರು ಎಷ್ಟು ವರ್ಷ ಹಳೇದಿರ್ಬೋದು ಮೇಡಮ್ ಇದು?
ಇದು ಸುಮಾರು 300 ಹಾಗೆ, 300 ವರ್ಷ ಹಂಗಿದೆ.
ಆದರೂ ಕೂಡ ಏನೂ ಆಗಿಲ್ಲ, ಈಗಲೂ ಚೆನ್ನಾಗಿ ಕಾಣ್ತಾ ಇದೆ ಅದು.
ಇಲ್ಲ ಇಲ್ಲ, ಏನೂ ಆಗಿಲ್ಲ. ಮತ್ತು ಇವೆಲ್ಲ ಏನಕ್ಕೆ ಬಳಸ್ತಿದ್ರು ಅಂತ ಹೇಳಿದ್ರೆ, ಮಠ ಮಾನ್ಯಗಳಲ್ಲಿ ಲೆಕ್ಕ ಬರೀಲಿಕ್ಕೆ ಬಳಸ್ತಿದ್ರು.
ಇವುಗಳು
ಹೌದು, ಸರ್ಕಾರಿ ದಾಖಲೆಗಳು ಮತ್ತು ಲೆಕ್ಕದ ಪುಸ್ತಕಗಳು ಹೆಚ್ಚಾಗಿ, ಹೆಚ್ಚಿನ ಅಂಶ ಕಡತಗಳ ಇರುವಂಥದ್ದು. ಕಾವ್ಯಗಳ ರಚನೆ ಹೆಚ್ಚಿನ ಅಂಶ ಇದರಲ್ಲಿ ಇಲ್ಲ ಇಲ್ಲ.
ಇಲ್ಲ. ಇವುಗಳ ಸಂರಕ್ಷಣೆ ಹೆಂಗೆ ಮಾಡೋದು?
ಇವುಗಳೇನಿಲ್ಲ, ಇದರಲ್ಲಿರುವಂಥ ಧೂಳನ್ನು ತೆಗೆಯುವಂಥದ್ದು ಅಷ್ಟೇ. ಈಗ ನಾವು ಪೇಪರ್ ಕಾಗದದ ಹಸ್ತಪ್ರತಿಗಳಿದೆಯಲ್ಲ, ಅದು ಮತ್ತು ಕಡತವನ್ನು ಸಂರಕ್ಷಣೆ ಮಾಡುವಾಗ ಈ ಥರ ತೈಲವನ್ನು ಲೇಪನ ಮಾಡಲಿಕ್ಕೆ ಆಗೋದಿಲ್ಲ. ಇದಕ್ಕೆ ಏನಿದ್ರೂ ಧೂಳು ಹಿಡಿದಂಗೆ ಆಗಾಗ ಧೂಳನ್ನು ತೆಕ್ಕೊಂಡು ಸಂರಕ್ಷಣೆ ಮಾಡೋದೇ ಈವರೆಗಿರುವಂಥ ಕ್ರಮ. ಬೇಕು ಅಂತಂದ್ರೆ ಏನು ಮಾಡ್ಬೋದು ಅಂದರೆ, ಇವು ಕೆಲವೊಂದೊಂದು ಪೆಟ್ಟಿಗೆಗಳನ್ನು ಮಾಡಿಸಿ, ಒಂದು ರಟ್ಟಿನ ಬಾಕ್ಸ್ಗಳನ್ನು ಮಾಡಿಸಿ ಸಂರಕ್ಷಣೆ ಮಾಡ್ಬೋದು. ಅದೊಂದೇ ಮಾರ್ಗ ಇದಕ್ಕೆ ಇರುವಂಥದ್ದು. ಹಾಗೆ ಹೇಳೋದಾದರೆ ನಮಗೆ ತಾಳೆಗರಿಯ ಹಸ್ತಪ್ರತಿಗಳನ್ನು ಸಂರಕ್ಷಣೆ ಮಾಡೋದು ಇದಕ್ಕಿಂತ ಸುಲಭ. ಏಕೆಂದರೆ ಅದಕ್ಕೊಂದು ಆಯಿಲ್ ಇದೆ, ಈ ಪ್ರಧೂಮನ ಕಪ್ಪಡದಲ್ಲಿ ಹಿಡಿಯುವಂಥ ಸೌಲಭ್ಯಗಳಿದೆ, ಎಲ್ಲವೂ ಇದೆ ಕೂಡ. ಮತ್ತು ಅವುಗಳನ್ನ ತಗೊಂಡು ಹೋಗ್ಬೋದು ಮುಂದಕ್ಕೆ. ಇವುಗಳೇ ಕಷ್ಟ ನಮಗೆ.